ಕೊಟ್ಟಿದ್ದು ಸಿಲಿಂಡ್ರು. ಮೊದಲು ಸಿಲಿಂಡ್ರಿಗೆ 3 ಕೊಡ್ಬೇಕು, 4 ಕೊಡ್ಬೇಕು ಸಿಲಿಂಡರ್. ಅದೇ ಗದ್ಲ ಆ ಮನಮೋಹನ್ ಸಿಂಗ್ ಇರುವಾಗ ಸಿಲಿಂಡರ್ ಕ್ಯೂ ನಿಲ್ಬೇಕಿತ್ತು ನಾವು. ಈಗ ಹಂಗಲ್ಲ, ಸಿಲಿಂಡರ್ ಕ್ಯೂ ನಿಂತೈತಿ, ನಿಮ್ಮ ಮನೆಗೆ ಯಾವಾಗ ಬರ್ಬೇಕು ಅಂತ. ಸಿಲಿಂಡರ್ ಕ್ಯೂ ನಿಂತೈತಿ ಈಗ. ಇವತ್ತು ಹೊಡೆದ್ರೆ ನಾಳೆ ಬರ್ತಿತ್ತು, ಸಂಜೆ ಬರ್ತಿತ್ತು. ಇವತ್ತು ಮೊಬೈಲ್ನಲ್ಲಿ ನೀವು ಹೊಡಿತಿರಲ್ಲ, ಅವರೇ ತನಗೆ ಬೇಡ ಅಂದ್ರೂ ತಂದು ಕೊಡ್ತಾರೆ. ಈಗ ಆ ಕತಿ ನೋಡ್ರಿ, ಈಗ ಬೇಡ ಅಂದ್ರೂ ಕೊಡ್ತಾರೆ. ಅಂದ್ರೆ ಆ ನಮೂನಿ ಸಿಲಿಂಡರ್ ನಮ್ಮ ಮನೆಗೆ ಬಂದಿದೆ. ಸಿಲಿಂಡರ್ ಮೊದಲು ದೊಡ್ಡವ್ರ ಮನೆಗೆ ಎಂತಿತ್ತು, ಈಗ ಹಂಗಲ್ಲ, ಸಿಲಿಂಡರ್ ಅಂದ್ರೆ ಬಡವ್ರ ಮನೆಗೂ ಬಂದಿದೆ. ಈಗ ಮೋದಿಜಿ ಅವ್ರು ಕೊಟ್ಟಿದ್ದು ನೆನಪಿಸ್ಕೊಳ್ಬೇಕು ನಾವು. ಆ ಕಟ್ಟಿಗೆಯ ಹೊಗೆಯಲ್ಲಿ ಕಣ್ಣೀರು ಹಾಕೊಂಡು ತಾಯಂದಿರು ಮನೆ ತುಂಬ ಹೊಗೆ ಮಾಡಿಕೊಂಡು ರೋಗ ಹೆಚ್ಚಿಸ್ಕೊಂಡು ಇರೋ ಸ್ಥಿತಿ ಇತ್ತು. ಮೋದಿಜಿಯವರು ಹೇಳಿದ್ರು, ಬಡವರ ಕಣ್ಣೀರನ್ನು ಒರೆಸ್ತೀನಿ ನಾನು ಅಂತ. ಸಿಲಿಂಡರ್ ಕೊಟ್ರು. ಮನೆ ಮನೆಗೆ ಗಂಗೆ ಪೈಪ್ ಹಾಕಿ ನೀರು ಹಾಕಿ ಕೊಟ್ರು ಜಲ್ ಜೀವನ್ ಮಿಷನ್ ನಿಂದ. ಶೌಚಾಲಯ ಕೊಟ್ಟರು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕೊಟ್ಟರು, ಘನತ್ಯಾಜ್ಯ ಘಟಕ ಕೊಟ್ಟರು ಪಂಚಾಯತಕ್ಕೊಂದು. ಇಷ್ಟೇ ಅಲ್ಲ, ಜನ್ಧನ್ ಖಾತೆ ಮಾಡಿದ್ರು. 5 ಲಕ್ಷ ರೂಪಾಯಿವರೆಗೆ ನಿಮಗೆ ಚಿಕಿತ್ಸೆ ಉಚಿತ ಮಾಡಿದ್ರು. 6,000 ರೂಪಾಯಿ ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಹಣ ಕೊಟ್ಟರು. ನಿಮ್ಗೆ ಹೀಗೆ ಹೇಳ್ತಾ ಹೋದ್ರೆ ಎಷ್ಟು ಹೇಳ್ಬೋದು. ತಾಯಂದಿರಿಗೆ ಮಾತೃವಂದನ ಯೋಜನೆಯಲ್ಲಿ 6,000 ರೂಪಾಯಿ ಕೊಟ್ಟರು. ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಕೊಟ್ಟರು. ರೈತರಿಗೆ neem coated urea, nano urea, ಈಗ ಲಿಕ್ವಿಡ್ ಯೂರಿಯಾಗಳನ್ನೆಲ್ಲ ಕೊಟ್ಟು ಗೊಬ್ಬರದ ತಕರ ತೊಂದರೆ ಇಲ್ಲ. ಈಗ ಕಳೆದ 10 ವರ್ಷದಲ್ಲಿ ಗೊಬ್ಬರಕ್ಕೆ ಹೋರಾಟ ಮಾಡಿದ್ದು ಎಲ್ಲೂ ಇಲ್ಲ. ಯಾಕಂದ್ರೆ ಗೊಬ್ಬರ ನಮ್ಗೆ ಎಷ್ಟು ಬೇಕು ಅಷ್ಟು ಸಿಗ್ತಾ ಇದೆ. ಈಗ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ನಡೀತಾ ಇದೆ. ನಮ್ಮ ರೈತರಿಗೆ ಭೂಮಿ ಮಣ್ಣಿನ ಫಲವತ್ತತೆಯನ್ನ ಪರೀಕ್ಷೆ ಮಾಡಿಸಿ ನಾವು ಏನು ಗೊಬ್ಬರ ಹಾಕಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ರೈತರಿಗೆ ಬೇಕಾದಂತ, ಮಹಿಳೆಯರಿಗೆ ಬೇಕಾದಂತ, ಯುವಕರಿಗೆ ಮುದ್ರಾ ಯೋಜನೆಯಲ್ಲಿ ಸಾಲ ಸೌಲಭ್ಯ ಸಿಗುವಂತಹ, ಬಡವರಿಗೆ ಅನೇಕ ಯೋಜನೆಗಳನ್ನ ಮಾಡಿ ಮೋದಿಜಿಯವರು ಇವತ್ತು ನಮ್ಮೂರಿನ ಜನತೆಯ ಕಣ್ಣೀರನ್ನು ಒರೆಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಿಮಗೆ ಕೇಳ್ಕೊಳ್ತೀನಿ, ರಾಜ್ಯದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹದಗೆಟ್ಟೋಗಿದೆ, ದಾರಿ ತಪ್ಪಿದೆ. ನಾವು ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಚುನಾವಣೆ, ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ತೀನಿ, ಬರಗಾಲ ಇದೆ, ಏನೂ ಪರಿಹಾರ ಕ್ರಮ ಇಲ್ಲ, ಕುಡಿಲಿಕ್ಕೆ ನೀರು ಕೊಡೋದಕ್ಕೆ ದುಡ್ಡು ಕೊಟ್ಟಿಲ್ಲ, ಅಭಿವೃದ್ಧಿಗೆ ಹಣ ಬಂದಿಲ್ಲ. ಹಿಂದೆ ನಾವೇನು ಹಣ ಕೊಟ್ಟಿದ್ದೇವೋ ಅದೇ ಹಣ.
ಭ್ರಷ್ಟಾಚಾರ ಹೆಚ್ಚಾಗಿದೆ, ಅಧಿಕಾರದ ಕಚ್ಚಾಟ ಜಾಸ್ತಿ ಆಗಿದೆ. ಗ್ಯಾರಂಟಿ ಕೊಟ್ಟಿರಿ ಅಂತಂದ್ರು ಅವರು. ನಾನು ಕೇಳ್ತೀನಿ ಕಾಂಗ್ರೆಸ್ದವರಿಗೆ, ಯಾರು ಮಾತನಾಡಿದ್ ನೋಡ್ರಿ, ಗ್ಯಾರಂಟಿ ಬಿಟ್ರೆ ಬೇರೆ ಏನು ಮಾತಾಡೋದಿಲ್ಲ ಅವರು. ಎಲ್ಲರೂ ಮಾತಾಡಿದ್ದಿದ್ರೆ ಹೇಳ್ರಿ. ನಾನು ಕೇಳ್ತೀನಿ ಕಾಂಗ್ರೆಸ್ದವರಿಗೆ, ಆ ಗ್ಯಾರಂಟಿ ಕೊಟ್ಟಿದಾರಲ್ಲ 2000 ರೂಪಾಯಿ, ಅದು ಅತ್ತಿಗೆ ಬಂತೋ ಸೊಸಿಗೆ ಬಂತೋ ಗೊತ್ತಿಲ್ಲ, ಅರ್ಧದಷ್ಟು ಜನಕ್ಕೆ ಅದು ಬರಲಿಲ್ಲ. ಕರೆಂಟು ಫ್ರೀ ಕೊಟ್ರಲ್ಲ, ಕರೆಂಟ್ ದರ ಎಷ್ಟು ಹೆಚ್ಚು ಮಾಡಿದ್ರಿ ನೀವು? ಒಂದಕ್ಕೆ 2 ಪಟ್ಟು 3 ಪಟ್ಟು ದರ ಹೆಚ್ಚು ಮಾಡಿದ್ರಿ ಕರೆಂಟ್ ದರ. ಬಸ್ಸು ಮೊದಲು 10 ಬಸ್ ಓಡಾಡುವಲ್ಲಿ ಈಗ 4-5 ಬಸ್ ಓಡಾಡ್ತಾ ಇದೆ, ಹತ್ಲಿಕ್ಕೆ ಆಗ್ತಾ ಇಲ್ಲ, ಶಾಲೆ ಹುಡುಗರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹೆಣ್ಮಕ್ಳು ಫ್ರೀ ಮಾಡಿ ಗಂಡ ಮಕ್ಕಳಿಗೆ ಹೆಚ್ಚಿಗೆ ಮಾಡ್ಯಾರ ಬಿಲ್.
ನಮ್ಮ ಅದನ್ನು ಹೇಳಿದ್ರು ನನಗೆ. ಈಗ 20 ರೂಪಾಯಿ ಸ್ಟಾಂಪ್ ಪೇಪರ್ ಇತ್ತು, ಈಗ 100 500 ರೂಪಾಯಿ ಆಗಿದೆ. ಈಗ ಎಷ್ಟಾಗಿದೆ? 500 ರೂಪಾಯಿ ಆಗಿದೆ. ನಾನು ಇಲ್ಲಿ ನೋಡ್ರಿ, ನಾವು 6,000 ರೂಪಾಯಿ ಜೊತೆಯಲ್ಲಿ ಯಡಿಯೂರಪ್ಪ ಬೊಮ್ಮಾಯಿ ಅವರೆಲ್ಲ 4,000 ರೂಪಾಯಿ ಕೊಡ್ತಿದ್ರು ರೈತರಿಗೆ. ಈಗ ಅವ್ರು 4,000 ರೂಪಾಯಿ ನಿಲ್ಲಿಸಿದ್ರು, ಇವರಿಗೆ 2,000 ರೂಪಾಯಿ ಕೊಟ್ರು. ನಮ್ದು ತೆಗೆದ್ರು, ಅವ್ರಿಗೆ ಕೊಟ್ರು. ಹೌದಲ್ಲ? ನಾವೇನೋ ಸಂಜೆ ಮುಂದೆ ಒಂದ್ ಸ್ವಲ್ಪ ಮೈಕೈ ನೋವು ಏನಾದ್ರು ಜಾಸ್ತಿ ಆದ್ರೆ ಒಂದ್ ಸಣ್ಣ ಔಷಧಿ ಗಿಷಧಿ ತಗೋತಿದ್ವಿ ನಾವು. ಅದ್ರ ರೇಟು ಜಾಸ್ತಿ ಮಾಡಿದ್ರು. ಜಾಸ್ತಿ ಆಗೈತೋ ಇಲ್ಲೋ? ಈಗ ನಂಗೆ ಗೊತ್ತಿಲ್ಲದೋದ್ ನೀವೇ ಹೇಳ್ಬೇಕಲ್ಲ. ಜಾಸ್ತಿ ಆಗಿದೆ ಅಂದ್ರೆ ಯಾವ್ದು ರೇಟ್ ನೋಡಿದ್ರು ಜಾಸ್ತಿ. ಈಗ ಇದರಿಂದಾಗಿ ರಾಜ್ಯದ ಆರ್ಥಿಕ ಸ್ಥಿತಿ ದಿವಾಳಿ ಆಗಿದೆ. ನಾನು ಒಂದ್ ಹೇಳ್ತೀನಿ, ಬಿಜೆಪಿ ಜೆಡಿಎಸ್ ದವ್ರು ಮೈತ್ರಿ ಆಗಿದೆ. ದೇವೇಗೌಡರು, ಕುಮಾರಸ್ವಾಮಿ ಅವರು, ಬಿಜೆಪಿ ಅವರು, ನಾವೆಲ್ಲ ಒಟ್ಟಿಗಿದ್ದೀವಿ. ಜೆಡಿಎಸ್ ಅಧ್ಯಕ್ಷರು ಇಲ್ಲಿದ್ದಾರೆ. ನಾನು ದೇವೇಗೌಡರು, ಕುಮಾರಸ್ವಾಮಿ ಅವರಿಗೆ ಅಭಿನಂದಿಸ್ತೇನೆ. ರಾಜ್ಯದಲ್ಲಿ 28ಕ್ಕೆ 28 ಸೀಟ್ ನಾವು ಗೆಲ್ತೇವೆ, ಬಿಜೆಪಿ ಜೆಡಿಎಸ್. ನಮ್ಮ ಶಕ್ತಿ ಡಬಲ್ ಆಗಿದೆ. ಈ ಚುನಾವಣೆ ಆದ್ಮೇಲೆ ನಮ್ಮ ಶಕ್ತಿಯ ಕಾರಣದಿಂದ ಅಲ್ಲೇನಾಗುತ್ತೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆ, ಅಷ್ಟೇ ಇಟ್ಟು ಹೋಗಿರ್ತೀನಿ, ಜಾಸ್ತಿ ಕೇಳಕ್ ಹೋಗ್ಬೇಡ್ರಿ ಇವತ್ತು. ಆಮೇಲೆ ಚುನಾವಣೆ ಆದ್ಮೇಲೆ ನೋಡೋಣ.